ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 26ನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ಈ ರಾಜ್ಯದ ಜನ ಏನು ಮಾತಾಡ್ತಾರೆ ಅಂತಕ್ಕಂಥದ್ದು ಪ್ರಮುಖವಾಗಿ ತಮ್ಮೆದುರಿಗೆ ಬಿತ್ತರಿಸೋದು ನಮ್ಮ ಕರ್ತವ್ಯ. ಏನಪ್ಪ, ಈ ಸುಮಾರು ತಿಂಗಳುಗಳಿಂದ ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಬಂದೇ ನಮಾಜ್ ಹನೀಫ್ ಸಾಬ್ ಶಿರಹಟ್ಟಿ ಇಂಟು ಕುಮಾರಿ ಗಾಯತ್ರಿ ಜಾಲಿಹಾಳ ಅವರ ಒಂದು ಸುದ್ದಿ ಬಹಳ ಬಹಳ ಪ್ರಖರವಾಗಿ ಬಿತ್ತರವಾಯಿತು. ಅದನ್ನು ನೋಡಿದಂಥ ಸಾಮಾನ್ಯ ಜನರು ಕೂಡ ಏನು ಮಾತಾಡಿದರು ಅಂತಕ್ಕಂಥ ವಿಷಯವನ್ನು ನಾನು ತಮ್ಮ ಮುಂದೆ ತರ್ತಾ ಇದ್ದೇನೆ. ಏನು ಮಾತಾಡ್ತಾ ಇದ್ರು ಜನ ಅಂದರೆ, ಅಲ್ರಿ ಮುಕಳೆಪ್ಪ ಒಬ್ಬ ಕಲಾವಿದ, ಆತ ಒಂದು ಕೋಮಿನ ಹುಡುಗ, ಈ ಕುಮಾರಿ ಗಾಯತ್ರಿ ಏನಿದ್ಳಲ್ಲ ಈ ಹುಡುಗಿ ಇನ್ನೊಂದು ಕೋಮಿನ ಹುಡುಗಿ, ಇವರಿಬ್ಬರು ಸೇರಿ ಒಂದು ಟಿಕ್ ಟಾಕಲ್ಲಿ ಏನು ಮಾಡ್ತಾಯಿದ್ರು, ರೀಲ್ಸ್ಗಳನ್ನು ಮಾಡ್ತಾಯಿದ್ರು. ಟಿಕ್ ಟಾಕ್ ಹೋಯ್ತು, ಆಮೇಲೆ ಇವರು ಶಿಫ್ಟ್ ಎಲ್ಲಿಗಾದರು, ಯೂಟ್ಯೂಬಿಗಾದರು. ವರ್ಷಾನಗಟ್ಟಲೆ ಬೆಂಕಿಯ ಹತ್ತಿರ ಬೆಣ್ಣೆ ಇಟ್ಟರೆ ಕರಗದೆ ಇರಬಹುದಾ ಜನ ಕೇಳ್ತಾ ಇದ್ದಾರೆ. ಈಗ ಈ ಮುಕಳೆಪ್ಪ ಅಂತಕ್ಕಂಥವ ಗಾಯತ್ರಿಯನ್ನ ಲಗ್ನ ಮಾಡಿಕೊಂಡಾಗ ಬೊಬ್ಬೆ ಹಾಕುವ ಪಾಲಕರು, ಸಂಘಟನೆಗಳು, ಪರ ಮಾಡುವವರು, ವಿರೋಧ ಮಾಡುವವರು ಎಲ್ಲಿ ಮಲಗಿದ್ದರು ಅಂತ ಜನ ಕೇಳ್ತಾರೆ. ಈಗ ನಮ್ಮದು ಹೆಣ್ಮಗು, ಅದರ ಬಗ್ಗೆ ನಮಗೆ ಸಾಕಷ್ಟು ಎಚ್ಚರದಿಂದ ನಾವು ಇರಬೇಕು. ನಮ್ಮ ಮಗು ಎಲ್ಲಿ ಹೋಗುತ್ತೆ, ಏನು ಮಾಡುತ್ತೆ, ಹೇಗೆ ನಡ್ಕೋತಾ ಇದ್ದಾಳೆ, ಅವಳಲ್ಲಿ ಏನು ಬದಲಾವಣೆಗಳಾಗಿವೆ ಅಂತಕ್ಕಂಥದ್ದು ಪರಿಶೀಲನೆಯಲ್ಲಿಡುವುದು ಪಾಲಕರ ಆದ್ಯ ಕರ್ತವ್ಯ. ಇದು ಜನ ಹೇಳ್ತಿರೋದು, ನಾ ಹೇಳ್ತಿರೋದಲ್ಲ. ಇಷ್ಟೆಲ್ಲ ಆದರೂ ಕೂಡ ಇನ್ನೊಂದು ವಿಷಯ, ಈಗ ಸಂಘಟನೆಗಳು ಇವೆ ಕೆಲವೊಂದು. ಆ ಸಂಘಟನೆ ಈ ಸಂಘಟನೆ ಅಂತ ಜನ ಮಾತಾಡ್ತಾ ಇಲ್ಲ. ಏನು ಮಾತಾಡ್ತಿದ್ದಾರೆ, ಈ ಒಂದು ಕೋಮಿಗೆ ಸಂಬಂಧಪಟ್ಟ ಸಂಘಟನೆಗಳು ಇದೇನು ನಡೀತಲ್ಲ, ಅವರು ಟಿಕ್ ಟಾಕ್ ಮಾಡೋದಾಗಲಿ, ಯೂಟ್ಯೂಬರ್ ರೀಲ್ಸ್ ಮಾಡೋದಾಗಲಿ, ಅದು ಮುಚ್ಕೊಂಡಿರೋದಲ್ಲ, ಬಹಿರಂಗವಾಗಿರ್ತಕ್ಕಂಥದ್ದು. ಹೌದ್ರಿ, ನಿಮ್ಮ ಕೋಮಿನ ಹುಡುಗಿ ಇಷ್ಟೊಂದು ಮಾಡ್ತಾ ಇದೆ, ಇದ್ರ ಬಗ್ಗೆ ನೀವು ಮೊದಲೇ ನಜರ್ ಇಡಬೇಕಾಗಿತ್ತಲ್ಲ, ಆ ಬಗ್ಗೆ ವಿಚಾರಣೆ ಮಾಡಬೇಕಿತ್ತಲ್ಲ, ಆ ಬಗ್ಗೆ ತಾಯಿ ತಂದೆ ಪಾಲಕರಿಗೆ ತಿಳಿ ಹೇಳಬೇಕಾಗಿತ್ತಲ್ಲ. ಇದೆಲ್ಲ ಬಿಟ್ಟು ಎಲ್ಲ ಕಳ್ಳರು ಹೊಡ್ಕೊಂಡು ಹೋದ್ಮೇಲೆ ಬಾಗಿಲಿಗೆ ಅಗಳಿ ಹಾಕಿದಂತೆ. ಮುಕಳೆಪ್ಪ ಸುಮಾರು ವರ್ಷಗಳಿಂದ ಆ ಗಾಯತ್ರಿ ಜೊತೆಗೆ ಈ ರೀಲ್ಸ್ ಮಾಡ್ತಾ ರೀಲ್ಸ್ ಮಾಡ್ತಾ ರೀಲ್ಸ್ ಮಾಡ್ತಾ ರಿಯಲ್ ಲೈಫ್ಗೆ ಕಾಲಿಟ್ಟಾಗ ಬೊಬ್ಬೆ ಹಾಕುವುದೇಕೆ? ಇದು ಸಾಮಾನ್ಯ ಜನ ಕೇಳ್ತಕ್ಕಂಥ ಪ್ರಶ್ನೆ, ಜಾಣರಲ್ಲ. ಏನಾಗಿವೆ ಸಂಘಟನೆಗಳು ತಮ್ಮ ತಮ್ಮ ಅನುಕೂಲಕ್ಕಾಗಿ ತಮ್ಮ ಮನಸ್ಸಿಗೆ ಬಂದಂತೆ ಹೋರಾಟಗಳನ್ನ, ತಮ್ಮ ಮನಸ್ಸಿಗೆ ಬಂದಂತೆ ವಾದಗಳನ್ನ, ತಮ್ಮ ಮನಸ್ಸಿಗೆ ಬಂದವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಸಂಘಟನೆಗಳದ್ದು ಆಗ್ತಾ ಇವೆ ಅಂತಕ್ಕಂಥ ಮಾತು ಕೂಡ ಬಹಳ ಕಠೋರವಾಗಿ ಕೇಳಿ ಬರ್ತಾ ಇವೆ. ಇಲ್ಲಿ ಕೆಲವು ಸಂಘಟನೆಗಳು ಯಲ್ಲಪ್ಪ ಜಾಲಿಹಾಳ್ ಅವ್ರಿಗೆ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿದ್ರು. ಏ ನಿಮ್ಮ ಮಗಳು ಹಿಂಗಾದ್ರು ಅದು ತರೋಣ, ನಾವು ಮಾಡೋಣ, ನಾವು ಸಪೋರ್ಟ್ ಮಾಡ್ತೇವೆ. ಕೆಲವೊಂದು ಸಂಘಟನೆಗಳು ನೀ ಮಾಡಿದ್ದೆ ಅಂತ ತಪ್ಪದೋ, ಆಕಿ ಬಂದಾಳ ಒಪ್ಪಾಳ ಲಗ್ನ ಮಾಡ್ಕೊಂಡಿದ್ದಿ, ಎಲ್ಲಿಗೆ ಹೋಗ್ತದೋ ಅಲ್ಲಿ. ಕೆಲವೊಂದು ಸಂಘಟನೆಗಳು, ಈ ಎಲ್ಲ ಸಂಘಟನೆಗಳು ಏನು ವಿಚಾರ ಮಾಡ್ಕೊಳ್ತಕ್ಕಂಥದ್ದು ಅಂದರೆ, ಸಂಘಟನೆ ನಡೆಸುವವರು ಇರ್ತಕ್ಕಂಥವ್ರ ಮನೆಯಲ್ಲಿ ಕೂಡ ಫ್ಯಾಮಿಲಿ ಇರುತ್ತೆ, ಹೆಣ್ಣು ಮಕ್ಕಳು ಇರ್ತವೆ, ಗಂಡು ಮಕ್ಕಳು ಇರ್ತವೆ. ಅದನ್ನ ನಾವು ನಮ್ಮ ಫ್ಯಾಮಿಲಿ ಎಂದು ವಿಚಾರ ಮಾಡಿ ಸಪೋರ್ಟ್ ಮಾಡಬೇಕು, ನ್ಯಾಯವಾಗಿರುವುದನ್ನು ಮಾಡಬೇಕು. ಇದರಲ್ಲಿ ಕೆಲವು ಬುದ್ಧಿವಂತರು ಏನು ಹೇಳ್ತಾರೆ ಅಂದರೆ, ಅಷ್ಟು ದಿವಸ ಆ ಹುಡುಗನ ಜೊತೆಗೆ ಏಕಾಂಗಿಯಾಗಿ ಫ್ರೀಯಾಗಿ ತಮ್ಮ ಮಗಳನ್ನು ಬಿಟ್ಟಿದ್ದೆ ತಪ್ಪು ಅಂತಕ್ಕಂಥ ಮಾತು ಮಾತಾಡ್ತಾರೆ. ಇನ್ನೊಂದಿಷ್ಟು ಜನ ಏನ್ ಮಾತಾಡ್ತಾರೆ, ಅಷ್ಟೊಂದು ನಂಬಿ ತಂಗಿ ಎಂದು ರೀಲ್ಸ್ಗೆ ಕರೆದುಕೊಂಡು ಹೋಗಿ ಹೆಂಡತಿಯನ್ನ ಆಗಿಸಿಕೊಳ್ಳುವುದು ಇದ್ಯಾವ ನ್ಯಾಯ ಅಂತ ಕೆಲವೊಬ್ಬರು ಮಾತಾಡ್ತಾರೆ. ಇದ್ರಾಗ ಬಹಳ ಮಜಾ ಅದ. ಏನಪ್ಪಾ ಅಂದ್ರೆ, ಖ್ವಾಜಾ ಬಂದೆ ನಮಾಜ್ ಅಲಿಯಾಸ್ ಮುಕಳೆಪ್ಪ ಏನ್ ಹೇಳ್ದ ಅಂದ್ರೆ, ನೋಡ್ರಿ ನಮ್ಮದೇನ್ ತಪ್ಪಿಲ್ಲ, ನಾವು ಮದುವೆ ಆಗಿವಿ, ಅವ್ರ ಧರ್ಮದಂಗ ಅವಳು ಇರ್ತಾಳ, ನನ್ನ ಧರ್ಮದಂಗ ನಾ ಇರ್ತೀನಿ, it is okay, ಸರಿಯಪ್ಪ. ಆದರೆ ನಿಮ್ಮಿಬ್ಬರ ಮಧ್ಯದ ಘರ್ಷಣೆಗೆ ಹುಟ್ಟಿರ್ತಕ್ಕಂಥ ಶಿಶು ಯಾವ ಧರ್ಮದ್ದು? ಇದು ಪ್ರಶ್ನೆ ಕೇಳ್ತಾ ಇದ್ದಾರೆ ಜನ. ನಿಮ್ಮಿಬ್ಬರ ಮಧ್ಯದ ಘರ್ಷಣೆಗೆ ಏನು ಹುಟ್ಟುತ್ತಲ್ಲ, ಏನು ಉದ್ಭವ ಆಗುತ್ತಲ್ಲ, ಏನು ಜನನ ಪಡೆದುಕೊಳ್ಳುತ್ತಲ್ಲ, ಆ ಶಿಶುವು ಯಾವ ಧರ್ಮದ್ದು, ಯಾವ ಜಾತಿದು? ಇದಕ್ಕೆ ಸ್ವತಃ ಮುಕಳೆಪ್ಪನೇ ಉತ್ತರ ಕೊಡಬೇಕು. ಇಲ್ಲ ಏನು ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಆ ಸಂಘಟನೆಗಳು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗಿ ಬಂದರು ಬರಬಹುದು. ಆದ್ದರಿಂದ ಹೆಣ್ಣು ಹೆತ್ತಂತ ಪಾಲಕರಿಗೆ ನಾವು ಏನು ಜನ ಒಂದು ಸಜೆಷನ್ ಹೇಳ್ತಾರೆ, ನಿಮ್ಮ ಹೆಣ್ಣು ಮಗಳು ಬೆಣ್ಣೆ ಇದ್ದಂತೆ, ಬೆಂಕಿ ಹತ್ರ ಹೋಗ್ತಾ ಇದ್ದರೆ ನೀವು ಅದನ್ನು ಸುರಕ್ಷಿತ ಜಾಗದಲ್ಲಿ ಇಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹೀಗಾಗಿ ಈ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಹೆಣ್ಣೆ ಹೆತ್ತಂಥ ಪಾಲಕರು ತಾವು ತಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಆದಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತನ್ನು ಜನರು ಹೇಳ್ತಾ ಇದ್ದಾರೆ. ಇದನ್ನು ಹೇಳ್ತಾ ನಾನು ಈ ಜನರಾಡುವ ಮಾತು ನಮ್ಮಿಂದಲ್ಲ ಜನರಿಂದ ಅಂತಕ್ಕಂಥ 26ನೇ ಸಂಚಿಕೆಗೆ ವಿರಾಮ ಕೊಡುತ್ತೇನೆ.